ಹಿಂದಿನ ಸಲ ಅಮೋಘ್ ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಅವನ ಅಪ್ಪ ಅಮ್ಮನ ಮುಂಬೈನಲ್ಲೇ ಬಿಟ್ಟು ಹೋಗಿದ್ದ. ಆದರೆ ಈ ಸಲ ಅವನು ಇಂಥ ತಪ್ಪು ಮಾಡೋದಕ್ಕೆ ತಯಾರಿರಲಿಲ್ಲ. ಸೊ ಅವನು ಈ ಸಲ ಇಬ್ಬರನ್ನು ಬೆಂಗಳೂರಿನ ಯಾವುದಾದ್ರೂ ಒಳ್ಳೆ ಹಾಸ್ಪಿಟಲಲ್ಲಿ ಸೇಫ್ ಆಗಿಡೋದಕ್ಕಂತ ಅರೇಂಜ್ ಮಾಡ್ದ. ಅಮೋಘ್ ಮತ್ತೆ ಜಗನ್ ಬೆಂಗಳೂರಿಗೆ ಬಂದಾಗ ಅವ್ರ ಜೊತೆ ಡಾಕ್ಟರ್ ಚಿತ್ರ ಕೂಡ ಬಂದರು. ಅವರು ಬೆಂಗಳೂರಲ್ಲಿ ತಮ್ಗಿರೋ ಕನೆಕ್ಷನ್ಸ್ ಮೂಲಕ ರಮಣ್ ಮತ್ತೆ ಸುಕನ್ಯಾಗೆ ಎಲ್ಲ ರೀತಿ ಒಳ್ಳೆ ಟ್ರೀಟ್ಮೆಂಟ್ ಸಿಗೋ ಹಾಗೆ ಮಾಡಿದ್ರು. ಅಲ್ಲಿ ಎಲ್ಲ ರೀತಿ ಅರೇಂಜ್ಮೆಂಟ್ಸ್ ಮಾಡಿ ಅಮೋಘ್ ಶ್ರೀಲೀಲಾ ಕಾಲ್ ಮಾಡಿ ವಿಷಯ ತಿಳಿಸ್ದ. ಅವತ್ತು ಸಂಜೆನೆ ಶ್ರೀಲೀಲಾ ತನ್ನ ಅಮ್ಮ ಸರೋಜಾ ಅವ್ರನ್ನ ಕರ್ಕೊಂಡು ಹಾಸ್ಪಿಟಲ್ಗೆ ಬಂದ್ಲು. ಸರೋಜಾಗಂತೂ ಅಲ್ಲಿಗೆ ಬರೋದಕ್ಕೆ ಸ್ವಲ್ಪನೂ ಮನ್ಸಿರ್ಲಿಲ್ಲ. ಸೊ ಅವ್ರ ಬೇಜಾರಲ್ಲಿ, ಏನೇ ಲೀಲಾ ನೀನು ಅಮೋಘನ ಅಪ್ಪ ಅಮ್ಮನ್ ಮೀಟ್ ಮಾಡೋದಕ್ಕೆ ಇಲ್ಲಿ ತನಕ ಬಂದ್ಯಾ? ನೀನೇನೋ ಬರೋದ್ ಬಂದೆ, ಆದರೆ ಜೊತೆಗೆ ನನ್ನೂ ಯಾಕೆ ಕರ್ಕೊಂಬಂದೆ? ನಾನು ಮೊನ್ನೆನೆ ನನ್ನ ಫ್ರೆಂಡ್ಸಿಗೆಲ್ಲ ಇವತ್ತು ಅವ್ರ ಜೊತೆ ಕಾರ್ಡ್ಸ್ ಆಡ್ತೀನಿ ಅಂತ ಪ್ರಾಮಿಸ್ ಮಾಡಿದ್ದೆ ಗೊತ್ತಾ ಅಂತ ಹೇಳಿದ್ರು. ಅದಕ್ಕೆ ಶ್ರೀಲೀಲಾ ಇರಿಟೇಟ್ ಆಗಿ, ಏನಮ್ಮ ನೀನು ಇಂಥ ಟೈಮಲ್ಲೂ ನಿನಗೆ ಕಾರ್ಡ್ಸ್ ಆಡ್ಬೇಕಾ? ಒಂದಿನ ಅದನ್ನು ಆಡದೇ ಇದ್ರೆ ಏನೂ ಆಗಲ್ಲ, ಸುಮ್ಮನೆ ಬಾ ನನ್ನ ಜೊತೆ ಅಂತ ಹೇಳಿದ್ಲು. ಅದಕ್ಕೆ ಸರೋಜಾ ಮತ್ತೆ ಕಂಪ್ಲೇಂಟ್ ಮಾಡ್ತಾ, ಯಾಕೆ ಆಡಬಾರ್ದು? ನನ್ನ ಫ್ರೆಂಡ್ಸ್ ಎಲ್ಲರೂ ಸಿಗೋದೇ ವೀಕೆಂಡ್ಸಲ್ಲಿ ಗೊತ್ತಾ? ಇವತ್ತಲ್ಲದೆ ಇದ್ರೆ ಇನ್ನು ಮುಂದಿನ ವಾರನೇ ಅವರೆಲ್ಲ ಮತ್ತೆ ಸಿಗೋದು. ಅಷ್ಟಕ್ಕೂ ನಿನ್ನ ಅತ್ತೆ ಮಾವ ಏನೂ ಸಾಯ್ತಾ ಇಲ್ವಲ್ಲ, ಸ್ವಲ್ಪ ಏಟಾಗಿದೆ ಅಷ್ಟೇ ತಾನೇ, ನಾವು ಹೋಗದೆ ಇದ್ರೂ ನಡೆಯುತ್ತೆ ಬಿಡು ಅಂತ ಹೇಳಿದ್ರು. ಈಗ ಶ್ರೀಲೀಲಾಗೆ ಸರೋಜಾ ಮೇಲೆ ನಿಜವಾಗ್ಲೂ ಸಿಟ್ಟು ಬಂತು. ಅವಳು, ಏನು ಹೇಳಿದ್ಯಮ್ಮ ನೀನು? ನಾನು ಅಮೋಘ್ ಮದುವೆ ಆಗಿ 3 ವರ್ಷ ಆಗ್ತಾ ಬಂತು, ಆದರೆ ಇದುವರೆಗೂ ನಾನು ಅಮೋಘನ್ ಪೇರೆಂಟ್ಸ್ ಬಗ್ಗೆ ಕೇಳಿದ್ದೀನಿ ಹೊರತು ಅವ್ರನ್ನ ಮೀಟ್ ಮಾಡಿಲ್ಲ. ಈಗ ಅವರು ಹಾಸ್ಪಿಟಲಲ್ಲಿದ್ದಾಗ ನಾವು ಮೀಟ್ ಮಾಡಲೇಬೇಕು. ಇದು ಬರೀ ನನ್ನ ಕರ್ತವ್ಯ ಅಷ್ಟೇ ಅಲ್ಲ, ಮಾನವೀಯತೆನೂ ಹೌದು ಅಂತ ಹೇಳಿದ್ಲು. ಸರೋಜಾಗೆ ಶ್ರೀಲೀಲಾ ಮಾತು ಸ್ವಲ್ಪನೂ ಇಷ್ಟ ಆಗಲಿಲ್ಲ. ಅವರು ಲಿಫ್ಟ್ಗೆ ಎಂಟ್ರಾಗ್ತಾ, ನಿನಗಂತೂ ಆ ಯೂಸ್ಲೆಸ್ ಅಮೋಘ್ನಲ್ಲಿ ಅದೇನು ಮಹಾಗುಣ ಕಂಡಿದ್ಯೋ ನನಗಂತೂ ಅರ್ಥ ಆಗ್ತಾ ಇಲ್ಲ ಕಣೆ, ಯಾವಾಗ ನೋಡಿದ್ರು ನೀನು ಅವನಿಗೆ ಸಪೋರ್ಟ್ ಮಾಡ್ತೀಯ ಅಂತ ಮುಖ ಮುರಿದ್ರು. ಅದಕ್ಕೆ ಶ್ರೀಲೀಲಾ, ನಿನಗೆ ಅಮೋಘನ್ ಕಂಡ್ರೆ ಇಷ್ಟ ಇಲ್ಲ ಅಂತ ನಂಗೆ ಗೊತ್ತಮ್ಮ, ಆದರೆ ನಾನು ಈಗಲೂ ಅಮೋಘನ್ ಪ್ರೀತಿಸ್ತಾ ಇದ್ದೀನಿ. ನೀನು ಬಿಡು ಅಂದ ತಕ್ಷಣ ಬಿಡೋದಕ್ಕೆ ನನ್ನಿಂದ ಆಗಲ್ಲ. ಹಾಗೆ ನೀನು ಇನ್ನು ಮುಂದೆ ಆದಷ್ಟು ಅಮೋಘನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡು, ಅವನು ಒಂದು ಚಾನ್ಸ್ ಕೊಡು. ಅವನು ಈಗ ಮೊದಲಿನ ಹಾಗಿಲ್ಲ, ತುಂಬ ಬದಲಾಗಿದ್ದಾನೆ ಗೊತ್ತಾ, ಕೆಲ್ಸಕ್ಕೂ ಹೋಗ್ತಾನೆ. ಪ್ಲೀಸ್ ನನಗೋಸ್ಕರ ಒಂದ್ಸಲ ಅವನನ್ನು ಆಕ್ಸೆಪ್ಟ್ ಮಾಡೋದಕ್ಕೆ ಟ್ರೈ ಮಾಡು ಅಂತ ರಿಕ್ವೆಸ್ಟ್ ಮಾಡ್ಕೊಂಡ್ಲು.
ಸರೋಜಾಗೆ ಇನ್ನು ಏನು ಹೇಳೋದೋ ಗೊತ್ತೇ ಆಗಲಿಲ್ಲ. ಅವರು ಬೇರೆ ದಾರಿ ಇಲ್ಲದೆ, ಓಕೆ ಓಕೆ, ನಾನು ಟ್ರೈ ಮಾಡ್ತೀನಿ, ಆದರೆ ಅದಕ್ಕೆ ನಂದೊಂದಷ್ಟು ಕಂಡೀಷನ್ಸ್ ಇವೆ. ನಾನಿಲ್ಲಿ ಸ್ವಲ್ಪ ಹೊತ್ತಷ್ಟೇ ಇರೋದು, ಆಮೇಲೆ ನೀನು ಇನ್ನೂ ಒಂದು ಸ್ವಲ್ಪ ಹೊತ್ತಿರಮ್ಮ ಅಂತ ಒತ್ತಾಯ ಮಾಡಬಾರ್ದು. ಹಾಗೆ ನೀನು ಕೂಡ ಇಲ್ಲಿ ಜಾಸ್ತಿ ಹೊತ್ತು ಇರಬಾರ್ದು. ಒಂದು ವೇಳೆ ನೀನೇನಾದರೂ ಇಂಥ ಜನರ ಜೊತೆ ತುಂಬ ಟೈಮ್ ಸ್ಪೆಂಡ್ ಮಾಡಿದೆ ಅಂದರೆ ನಿನಗೂ ಅವ್ರ ಬ್ಯಾಡ್ ಹ್ಯಾಬಿಟ್ಸ್ ಎಲ್ಲ ಬಂದ್ಬಿಡುತ್ತೆ ಅಂತ ಹೇಳಿದ್ರು. ಅಷ್ಟರಲ್ಲಿ ಅವರಿಬ್ಬರು ರಮಣ್ ಮತ್ತೆ ಸುಕನ್ಯಾ ಅಡ್ಮಿಟ್ ಆಗಿದ್ದ ವಿಂಗ್ ಕಡೆ ಬಂದಿದ್ರು. ಇನ್ನೇನವರು ವಾರ್ಡ್ ಒಳಗೆ ಹೋಗ್ಬೇಕು ಅನ್ಬೇಕಾದ್ರೆ ಅವ್ರನ್ನ ಇಬ್ರು ಗಾರ್ಡ್ಸ್ ನಿಲ್ಲಿಸಿ, I am sorry ma'am, ಆದರೆ ಯಾರಿಗೂ ಈ ಏರಿಯಾದಲ್ಲಿ ಅಲೌ ಇಲ್ಲ ಅಂತಂದ್ರು. ಸರೋಜಾ ಇದನ್ನ ಕೇಳಿ ಶಾಕ್ ಆದರು. ಅವ್ರಿಗೆ ತಾವೆಲ್ಲಾದರೂ ರಾಂಗ್ ಫ್ಲೋರಿಗೆ ಬಂದ್ಬಿಟ್ವಾ ಅಂತ ಅನುಮಾನ ಬಂತು. ಅಲ್ಲಿ ಕಾಣ್ತಿರೋ ಇಬ್ರು ಗಾರ್ಡ್ಸ್ ನೋಡ್ತಿದ್ರೆ ಅವ್ರು ಯಾವುದೋ VIPನ ಪ್ರೊಟೆಕ್ಟ್ ಮಾಡ್ತಿದ್ದಾರೆ ಅಂತ ಅನ್ನಿಸ್ತಿತ್ತು. ಅಷ್ಟರಲ್ಲಿ ಕರೆಕ್ಟಾಗಿ ಡಾಕ್ಟರ್ ಚಿತ್ರ ಅಲ್ಲಿಗೆ ಬಂದರು. ಅವರು ಸರೋಜಾ ಮತ್ತೆ ಶ್ರೀಲೀಲಾ ನೋಡ್ತಾ, ಏನ್ ನಡೀತಾ ಇದೆ ಇಲ್ಲಿ ಅಂತ ಕೇಳಿದ್ರು. ಅದಕ್ಕೆ ಆ ಗಾರ್ಡ್ಸ್ನಲ್ಲಿ ಒಬ್ಬ, ಹಲೋ ಡಾಕ್ಟರ್, ಇವ್ರಿಗೆ ಒಳಗಡೆ ಪೇಷಂಟ್ನ ನೋಡ್ಬೇಕಂತೆ ಅಂತ ಹೇಳ್ದ. ಅದನ್ನ ಕೇಳಿ ಕ್ಯೂರಿಯಸ್ ಆದ ಡಾಕ್ಟರ್ ಚಿತ್ರ, ಓಹ್, ನೀವು ಅಮೋಘನ್ ಫ್ರೆಂಡ್ಸಾ ಅಂತ ಕೇಳಿದ್ರು. ಅದಕ್ಕೆ ಶ್ರೀಲೀಲಾ ಆಕ್ವರ್ಡ್ ಆಗಿ, ಆ್ಯಕ್ಚುಲಿ ಅಮೋಘ್ ನನ್ನ ಗಂಡ ಅಂದ್ಲು. ಅದನ್ನ ಕೇಳಿ ಡಾಕ್ಟರ್ ಚಿತ್ರ ಸ್ಮೈಲ್ ಮಾಡ್ತಾ, ಓಹ್ ಹೌದಾ, ಹಾಗಿದ್ರೆ ನನ್ನ ಜೊತೆ ಬನ್ನಿ ಅಂತ ಹೇಳ್ತಾ ಇಬ್ಬರನ್ನು ವಾರ್ಡ್ ಒಳಗೆ ಕರ್ಕೊಂಡು ಹೋದ್ರು. ಅವ್ರು ಒಳಗೆ ಬಂದಾಗ ರಮಣ್ ಒಂದು ಬೆಡ್ಡಲ್ಲಿ ಬ್ಯಾಂಡೇಜ್ ಸುತ್ಕೊಂಡು ಮಲಗಿದ್ರು. ಇನ್ನೊಂದು ಕಡೆ ಸುಕನ್ಯಾ ಅವರನ್ನ ಮಲಗಿಸಿದ್ರು. ಡಾಕ್ಟರ್ ಚಿತ್ರ ಅವ್ರ ಹತ್ರ ಹೋಗ್ತಾ, ಮಿಸ್ಟರ್ ರಮಣ್, ಮಿಸಸ್ ಸುಕನ್ಯಾ, ನಿಮ್ಮನ್ನ ನೋಡೋಕೆ ಯಾರೋ ಬಂದಿದ್ದಾರೆ ಅಂತ ನಿಧಾನವಾಗಿ ಹೇಳಿದ್ರು. ಆ ಟೈಮಲ್ಲಿ ಅಮೋಘ್ ಕೂಡ ಅಲ್ಲೇ ಸೋಫಾ ಮೇಲೆ ಮಲಗಿದ್ದ. ಡಾಕ್ಟರ್ ಚಿತ್ರ ಮಾತು ಕೇಳಿ ಅವನು ಸ್ಲೋ ಆಗಿ ಕಣ್ಬಿಟ್ಟು ನೋಡ್ದ. ಎದುರುಗಡೆ ಶ್ರೀಲೀಲಾ ನಿಂತಿರೋದು ನೋಡಿ ಅಮೋಘಂಗೆ ತುಂಬ ಖುಷಿ ಆಯ್ತು. ಅವನು ಸ್ಮೈಲ್ ಮಾಡ್ತಾ, ಶ್ರೀ ನೀನ್ ಇಲ್ಲೇನು ಮಾಡ್ತಾ ಇದೀಯಾ ಅಂತ ಕೇಳ್ದ. ಅದಕ್ಕೆ ಶ್ರೀಲೀಲಾ, ಯಾಕೆ ನಾನು ನಿನ್ನ ಪೇರೆಂಟ್ಸ್ನ ನೋಡಕ್ ಬರಬಾರ್ದಾ ಅಂತ ಕೇಳಿದ್ಲು. ಅಮೋಘ ಅದಕ್ಕೆ ಮತ್ತೆ ಸ್ಮೈಲ್ ಮಾಡ್ತಾ, ಅಫ್ ಕೋರ್ಸ್ ಬರ್ಬೋದು, ಇನ್ಫ್ಯಾಕ್ಟ್ ನೀನು ಬಂದಿದ್ದು ನೋಡಿ ನನಗೆ ತುಂಬ ಖುಷಿ ಆಯಿತು, ಬಾ ನಿನ್ನನ್ನು ಎಲ್ರಿಗೂ ಪರಿಚಯ ಮಾಡಿಸ್ತೀನಿ ಅಂತ ಹೇಳ್ತಾ ಅವನು ಶ್ರೀಲೀಲಾ ಹತ್ರ ಬಂದ. ನಂತರ ಅಮೋಘ್ ಶ್ರೀಲೀಲಾ ಕೈ ಹಿಡ್ಕೊಂಡು, ಇವರು ನನ್ನ ಅಪ್ಪ ರಮಣ್ ಅಂತ, ಹಾಗೆ ಇವರು ನನ್ನ ಅಮ್ಮ ಸುಕನ್ಯಾ, ಹಾಗೆ ಇವರು ಡಾಕ್ಟರ್ ಚಿತ್ರ. ಮುಂಬೈಯಲ್ಲಿ ನನ್ನ ಅಪ್ಪ ಅಮ್ಮ ಅಡ್ಮಿಟ್ ಆಗಿದ್ದಾಗ ಆ ಹಾಸ್ಪಿಟಲ್ನ ಡೈರೆಕ್ಟರ್ ಆಗಿದ್ದು ಇವರೇ.
ಈಗಲೂ ಇವ್ರ ಟ್ರೀಟ್ಮೆಂಟಿಂದಾನೇ ನನ್ನ ಪೇರೆಂಟ್ಸ್ ಹುಷಾರಾಗ್ತಾ ಇದ್ದಾರೆ ಅಂತ ಹೇಳ್ದ. ಇದನ್ನೆಲ್ಲ ಕೇಳಿದ್ಮೇಲೂ ಶ್ರೀಲೀಲಾ ಹೆಚ್ಚು ಎಕ್ಸೈಟ್ ಆದ ಕಾಣಿಸ್ಲಿಲ್ಲ. ಅವಳು ಸಿಂಪಲ್ ಆಗಿ ರಮಣ್ ಮತ್ತೆ ಸುಕನ್ಯಾ ಗ್ರೀಟ್ ಮಾಡಿ ಅಮೋಘನ್ ಕಡೆ ತಿರುಗಿದ್ಲು. ಹಾಸ್ಪಿಟಲ್ ಡೈರೆಕ್ಟರಾ? ಮುಂಬೈಯಿಂದ ಇಲ್ಲಿಗೆ ಬಂದಿದಾರಾ? ಇವರ ಅಲ್ಲಿಂದ ಇಲ್ಲಿಗೆ ಬಂದಿದ್ದಾರೆ? ಶ್ರೀಲೀಲಾ ಅನುಮಾನದಿಂದ ಕೇಳಿದ್ಲು. ಅದಕ್ಕೆ ಅಮೋಘ್, ಅದೇನಾಯ್ತು ಗೊತ್ತಾ ಶ್ರೀ ಅಂತ ಹೇಳ್ತಾ ನಡೆದಿದ್ದನ್ನ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಟ್ರೈ ಮಾಡ್ದ. ಆದರೆ ಸರೋಜ ಅಮೋಘಂಗೆ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಬಿಡ್ಲೇ ಇಲ್ಲ. ಅವ್ರವನ್ ಮಾತನ್ನ ಅಲ್ಲಿಗೆ ತಡಿತಾ, ವಾಹ್ ಅಮೋಘ್, ನನಗಂತೂ ನಂಬಕೆ ಆಗ್ತಾ ಇಲ್ಲ. ಬರೀ 2 ದಿನದ ಮಟ್ಟಿಗೆ ನಿನ್ ಮನೆಯಿಂದ ಹೊರಗೆ ಹೋಗಿದ್ದು, ಆದರೆ ಅಷ್ಟರಲ್ಲೇ ಇನ್ನೊಬ್ಳು ಹುಡುಗಿನ ಕರ್ಕೊಂಬಂದಿದ್ಯಾ. ಶ್ರೀ ಆಗ್ಲಿಂದ ನೀನ್ ಬದಲಾಗಿದ್ಯಾ ಅಂತ ಹೇಳ್ತಿದ್ಲು. ಆದರೆ ನನಗೆ ಗೊತ್ತಿತ್ತು ನೀನ್ ಬದಲಾಗುವಂಥವನಲ್ಲ ಅಂತ. ನೋಡು, ಕೊನೆಗೂ ನಾನು ಹೇಳಿದ್ದೆ ನಿಜ ಆಯ್ತು ಅಂತಂದ್ರು. ಅದಕ್ಕೆ doctor Chitra, no no ma'am, ನೀವು ತಪ್ಪು ತಿಳ್ಕೊಂಡಿದ್ದೀರಿ, ಹಾಗೆಲ್ಲ ಏನೂ ನಡೀತಾ ಇಲ್ಲ ಅಂತ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಟ್ರೈ ಮಾಡಿದ್ರು. ಅದ್ರ ಜೊತೆಗೆ ಸುಕನ್ಯಾ ಕೂಡ, ನೋಡಿ, ನೀವು ನಿಜವಾಗ್ಲೂ ತಪ್ಪು ತಿಳ್ಕೊಂಡಿದ್ದೀರಿ. ನಾವು ನಿನ್ನೆ ಅಷ್ಟೇ ಮುಂಬೈಯಿಂದ ಇಲ್ಲಿಗೆ ಬಂದಿದ್ದೀವಿ. ಅಲ್ಲಿ ನನ್ನ ಗಂಡ ಸಾಯೋ ಲೆವೆಲ್ಗೆ ಹೋಗಿ ವಾಪಸ್ ಬಂದಿದ್ರು. ಉಳಿದಿದ್ದೇ ಹೆಚ್ಚು ಅವರು. ಡಾಕ್ಟರ್ ಚಿತ್ರ ನಮಗೆ ಜಸ್ಟ್ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ. ಇನ್ನು ನನ್ನ ಮಗ ಅಮೋಘ್ ಮತ್ತು ಡಾಕ್ಟರ್ ಚಿತ್ರ ಇಬ್ಬರು ಫ್ರೆಂಡ್ಸ್ ಅಷ್ಟೇ. ಇದರಲ್ಲಿ ನೀವು ಟೆನ್ಷನ್ ಮಾಡ್ಕೊಳ್ಳೋಂಥ ವಿಷಯ ಏನೂ ಇಲ್ಲ ಅಂತ ಹೇಳಿದ್ರು. ಅದಕ್ಕೆ ಸುಕನ್ಯಾ ಮಾಕಿಂಗ್ ಟೋನಲ್ಲಿ, ಓ ರಿಯಲಿ, ಇಬ್ಬರು ಫ್ರೆಂಡ್ಸ್ ಅಷ್ಟೇನಾ? ನನಗೊಂದು ವಿಷಯ ಹೇಳಿ, ಪ್ರಪಂಚದ ಯಾವ ಹಾಸ್ಪಿಟಲಿನ ಡೈರೆಕ್ಟರ್ ಜಸ್ಟ್ ಟ್ರೀಟ್ಮೆಂಟ್ಗೆ ಅಂತ ಇನ್ನೊಂದೂರಿಗೆ ಬಂದು ಕೂರ್ತಾರೆ? ನೀವು ಸುಳ್ಳು ಹೇಳಬೇಕು ಅಂದರೆ ಅಟ್ಲೀಸ್ಟ್ ನಂಬೋ ಅಂತ ಸುಳ್ಳಾದರೂ ಹೇಳಿ ಅಂತ ಹೇಳಿದ್ರು. ನಂತರ ಅವರು ಅಮೋಘ್ ಕಡೆ ತಿರುಗಿ ಮಾತನ್ನ ಕಂಟಿನ್ಯೂ ಮಾಡ್ತಾ, ಅಷ್ಟಕ್ಕೂ ನನಗೆ ಇದನ್ನೆಲ್ಲ ನೋಡಿ ಏನೂ ಸರ್ಪ್ರೈಸ್ ಆಗ್ತಿಲ್ಲ. ನಾನಿಲ್ಲಿ ವಿಷಯನ ತಪ್ಪು ತಿಳ್ಕೋತಾನೂ ಇಲ್ಲ. ಈ ಅಮೋಘ್ ಲಾಸ್ಟ್ 3 ವರ್ಷದಿಂದ ನಮ್ಮ ಮನೆಯಲ್ಲೇ ಬಿಟ್ಟಿ ಊಟ ಮಾಡ್ತಾ ಇದ್ದಾನೆ. ನಾನು ಮೊದಲು ನನ್ನ ಮಗಳು ಇವನನ್ನ ಪ್ರೀತಿಸ್ತಾ ಇದ್ದಾಳಲ್ಲ ಅಂತ ಸುಮ್ಮನಿದ್ದೆ. ಅಟ್ಲೀಸ್ಟ್ ಈ ಅಮೋಘಾಗ ಪ್ರಾಮಾಣಿಕವಾಗಿದ್ದ. ಆದರೆ ನಾನು ಯಾವತ್ತೂ ಇಂಥದನ್ನ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಇರಲಿ ಬಿಡು, ಆಗಿದ್ದೆಲ್ಲ ಒಳ್ಳೇದಕ್ಕೆ ಅಂತ ಅನ್ಕೊಳ್ತೀನಿ. ಸೊ ನೀನೀಗ ಏನೂ ವಾದ ಮಾಡದೆ ನನ್ನ ಮಗಳಿಗೆ ಡಿವೋರ್ಸ್ ಕೊಟ್ಬಿಡು, ನಾನು ಅವಳಿಗೆ ಒಳ್ಳೆ ಹುಡುಗನ ಹುಡುಕ್ತೀನಿ ಅಂತ ಹೇಳಿದ್ರು. ಇದನ್ನ ಕೇಳಿ ರಮಣ್ಗೆ ತುಂಬ ಕೋಪ ಬಂತು. ಅವ್ರ BP ಹೆಚ್ಚಾಗಿ ಮಾನಿಟರ್ ಬೀಪ್ ಆಗೋದಕ್ಕೆ ಶುರುವಾಯಿತು. ಅಮೋಘ್ ಅದನ್ನ ನೋಡಿ ರಮಣ್ ಹತ್ರ ಓಡ್ದ. ಅಪ್ಪ, ಏನಾಗ್ತಿದೆ ನಿಮಗೆ? Are you okay? Amogh nervous ಆಗಿ ಕೇಳ್ದ.
ಅದಕ್ಕೆ ಸರೋಜ ಮತ್ತೆ ಇಗ್ನೋರೆಂಟ್ ಆಗಿ, ನಿಮ್ಮಪ್ಪಂಗೇನೂ ಆಗಿಲ್ಲ, ಅವ್ರು ಉಸಿರಾಡ್ತಾ ಇರೋದು ಕಾಣಿಸ್ತಿದೆ, ಈಗ ಇದೇ ವಿಷಯನೇ ದೊಡ್ಡದು ಮಾಡಿ ಟಾಪಿಕ್ ಚೇಂಜ್ ಮಾಡೋದಕ್ಕೆ ನೋಡಬೇಡ ಅಂತ ಹೇಳಿದ್ರು. ಅಮೋಘ್ಗೆ ಈಗ ಸಿಕ್ಕಾಪಟ್ಟೆ ಕೋಪ ಬಂತು. ಅವನು ಸಿಟ್ಟಲ್ಲಿ ಸರೋಜ ಕಡೆ ತಿರುಗಿ, ನಿಮ್ಮ ಪ್ರಾಬ್ಲಮ್ ಆದ್ರೂ ಏನತ್ತೆ, ಯಾವತ್ತಾದ್ರೂ ಒಂದ್ಸಲ ಮಾತಾಡೋದಕ್ಕೂ ಮುಂಚೆ ಯೋಚನೆ ಮಾಡಬೇಕು ಅಂತ ಅನ್ಸಲ್ವಾ ನಿಮ್ಗೆ? ಅದರಲ್ಲೂ ನನ್ನ ಅಪ್ಪ ಅಮ್ಮನ ಎದುರುಗಡೆ ನೀವು ಹೀಗೆ ಮಾತಾಡೋದು ಛೇ ಅಂತ ಹೇಳ್ತಾ ಅರ್ಧಕ್ಕೆ ಮಾತು ನಿಲ್ಲಿಸ್ದ. ಇದನ್ನ ಕೇಳಿ ಸರೋಜ ಇನ್ನೂ ಸಿಟ್ಟಾಗಿ, ನನಗೆ ಎದುರು ವಾದಿಸುವಷ್ಟು ದೊಡ್ಡೋನಾದ್ಯ ನೀನು, ಹೊರಗಡೆ ಹೋಗಿ ಯಾವುದೋ ಹೆಂಗಸನ್ ಜೊತೆ ಸಂಬಂಧ ಇಟ್ಕೊಂಡಿದ್ದು ನೀನು, ನನ್ನ ಮಗಳಿಗೆ ಮೋಸ ಮಾಡಿದ್ ನೀನು, ಈಗ ಅದನ್ನ ಹೇಳಕ್ ಬಂದ್ರೆ ನಂದೇ ತಪ್ಪು ಅನ್ನೋ ರೀತಿ ಮಾತಾಡ್ತೀಯಲ್ಲ ಅಂತ ಹೇಳ್ದವರು ನಂತರ ರಮಣ್ ಮತ್ತೆ ಸುಕನ್ಯಾ ಕಡೆ ತಿರುಗಿದ್ರು. ಈ ನಿಮ್ಮ ಕುಲಪುತ್ರ ಇದಾನಲ್ಲ, ಇವನು ಬರೀ ಸೋಮಾರಿ ಅಷ್ಟೇ ಇಲ್ಲ, ದುರಹಂಕಾರಿನೂ ಹೌದು. ನನ್ನ ಫ್ಯಾಮ್ಲಿಗೆ ಅವಮಾನ ಮಾಡುವಂಥ ಒಂದು ಚಾನ್ಸನ್ನು ಯಾವತ್ತೂ ಬಿಟ್ಕೊಡಲ್ಲ. ಹೋದಲ್ಲೆಲ್ಲ ಏನಾದರೂ ಒಂದು ಕೆಲಸ ಮಾಡಿ ಎಲ್ಲರೂ ಅವಮಾನ ಮಾಡೋ ಹಾಗೆ ಮಾಡ್ತಾನೆ. ನನಗೇನಾದರೂ ಇಂಥ ಮಗ ಇದ್ದಿದ್ರೆ ಇಷ್ಟೊತ್ತಿಗೆ ಮುಜುಗರದಿಂದಲೇ ಸತ್ತೋಗ್ತಾ ಇದ್ದೆ ಅಂತ ಹೇಳಿದ್ರು. ಸರೋಜಾಗಿಷ್ಟೆಲ್ಲ ಹೇಳಬೇಕಾದ್ರೆ ಇದರಿಂದ ರಮಣ್ ಮತ್ತೆ ಸುಕನ್ಯಾ ಹೆಲ್ತ್ಗೆ ತೊಂದರೆ ಆಗ್ಬೋದು ಅಂತ ಒಂದ್ಸಲನೂ ಯೋಚನೆ ಬರಲಿಲ್ಲ. ಅವರು ಅಮೋಘನ್ ಪೇರೆಂಟ್ಸ್ ಈಗ ಹಾಸ್ಪಿಟಲಲ್ಲಿದ್ದಾರೆ ಅಂತಂದು ನೋಡದೆ ಬಾಯಿಗೆ ಬಂದಾಗ ಮಾತಾಡಿದ್ರು. ಈಗ ಅಮೋಘಂಗೂ ಕೂಡ ಸಿಟ್ ಕಂಟ್ರೋಲ್ ಆಗಲಿಲ್ಲ. ಅವನು ಜೋರಾಗಿ ಶಟಪ್ ಅಂತ ಕಿರಿಚ್ದ. ಆದರೆ ಇದು ಸರೋಜಾ ಸಿಟ್ಟನ್ನ ಇನ್ನೂ ಜಾಸ್ತಿ ಮಾಡ್ದಾಗಾಯ್ತು. ಅವರು, ನನಗ್ಯಾಕೆ ಶಟಪ್ ಅಂತಿದ್ಯಾ, ನೀನ್ ಬಾಯ್ ಮಚ್ಚು ಫಸ್ಟ್, ನಾನೇನು ತಪ್ಪು ಮಾಡ್ತಾ ಇಲ್ಲ, ನಾನು ತಪ್ಪಾಗಿ ಮಾತಾಡೋದಕ್ಕೆ ಚಾನ್ಸೂ ಇಲ್ಲ ಅಂತ ಕೋಪದಲ್ಲಿ ಹೇಳಿದ್ರು. ಈಗ ಡಾಕ್ಟರ್ ಚಿತ್ರ ಕೂಡ ಮುಂದೆ ಬಂದು ಕಾಮಾಗಿ, ಪ್ಲೀಸ್ ಮ್ಯಾಮ್, ಮಾತಾಡೋದಕ್ಕೂ ಮುಂಚೆ ಇಲ್ಲಿವರು ಪೇಷಂಟ್ಸ್ ಇದ್ದಾರೆ ಅನ್ನೋದು ಗಮನದಲ್ಲಿ ಇಟ್ಕೊಂಡು ಮಾತಾಡಿ, ಅವರಿಬ್ಬರಿಗೆ ಡಿಸ್ಟರ್ಬ್ ಮಾಡಬೇಡಿ. ಆ್ಯಂಡ್ ಇದು ಹಾಸ್ಪಿಟಲ್ ಅಂತ ನೀವು ಮರ್ತಿದ್ದೀರಿ ಅನ್ಸುತ್ತೆ, ನೀವು ಜೋರ ಧ್ವನಿಲಿ ಮಾತಾಡೋ ಹಾಗಿಲ್ಲ ಅಂತ ಕಾಮಾಗಿ ಹೇಳಿದ್ರು. ಆದರೆ ಸರೋಜಾ ಚಿತ್ರಾಗೂ ಕೂಡ, ನನಗಿನ್ನೂ ನಿನ್ನಂಥವಳ ಹತ್ರ ಬುದ್ಧಿ ಹೇಳಿಸ್ಕೊಳ್ಳೋ ಕರ್ಮ ಬಂದಿಲ್ಲ, ನನಗೇನು ಮಾಡಬೇಕು ಅಂತ ಚೆನ್ನಾಗಿ ಗೊತ್ತಿದೆ ಅಂತ ಬೈದರು. ಇದರಿಂದ ಇಷ್ಟೊತ್ತು ಕೂಲಾಗಿ ಸಿಚುವೇಶನ್ ಹ್ಯಾಂಡಲ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದ ಚಿತ್ರಾಗೂ ಕೋಪ ಕಂಟ್ರೋಲ್ ಆಗಲಿಲ್ಲ. ಅವರು ಸಿಟ್ಟಲ್ಲಿ ಸರೋಜಾ ಕೆನ್ನೆಗೆ ಹೊಡಿಬೇಕು ಅಂತ ಕೈ ಎತ್ತಾ, ನಾನ್ಸೆನ್ಸ್, ಬುದ್ಧಿ ಇದ್ದು ಮಾತಾಡ್ತಿದ್ದೀರೋ ಇಲ್ವೋ, ಆ್ಯಂಡ್ ನಾನು ಡಾಕ್ಟರ್, ನನ್ನ ಹತ್ರ ಹೇಗೆ ಬಿಹೇವ್ ಮಾಡಬೇಕು ಅಂತ ರೆಸ್ಪೆಕ್ಟ್ ಕೊಟ್ಟು ಮಾತಾಡಬೇಕು ಅನ್ನೋದನ್ನ ಮರ್ತಿದ್ದೀರಿ ಅನ್ಸುತ್ತೆ ನೀವು. ನೀವೆಷ್ಟೇ ಕಿರ್ಚಾಡಿದ್ರು ನಾನು ನನ್ನ ಸಿಟ್ಟನ್ನ ಕಂಟ್ರೋಲ್ ಮಾಡಿಕೊಂಡು ನಿಮ್ಮ ಹತ್ರ ಕೂಲಾಗಿ ಮಾತಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಆದರೆ ನಿಮಗೆ ಕೂಲಾಗಿ ಹೇಳಿದ್ರೆ ಅರ್ಥ ಆಗಲ್ಲ ಅಂತ ಕಾಣಿಸುತ್ತೆ. ನೀವು ಇನ್ನೊಂದು ಎಕ್ಸ್ಟ್ರಾ ಮಾತಾಡಿದ್ರು ನನ್ನ ಬಾಯಲ್ಲ ಕೈ ಮಾತಾಡತ್ತೆ ಅಂತ ಗರಂ ಆದ್ರು. ಅಷ್ಟರಲ್ಲಿ ಅಮೋಘ್ ಇಮಿಡಿಯೇಟ್ ಆಗಿ ಅವ್ರ ಕೈ ಹಿಡಿದು ಸ್ಟಾಪ್ ಮಾಡ್ದ.
ಇದನ್ನ ನೋಡಿ ಶ್ರೀಲೀಲಾಗ್ ಇನ್ನೂ ಬೇಜಾರಾಯ್ತು. ಅಮೋಘ್ ಈಗ ಹಾರ್ಶ್ ಆಗಿ, ನೀವಿದೇ ರೀತಿ ಬಿಹೇವ್ ಮಾಡ್ತಿದ್ರೆ ಆಮೇಲೆ ನಾನು ನಿಮ್ಮ ಜೊತೆ ರೂಡಾಗಿ ನಡ್ಕೋಬೇಕಾಗುತ್ತೆ, ಕೊನೆಗೆ ಇದೆಲ್ಲ ನಂದೇ ತಪ್ಪು ಅಂತ ಕಂಪ್ಲೇಂಟ್ ಮಾಡಬೇಡಿ ಅಂತ ಹೇಳ್ದ. ಇದನ್ನ ಕೇಳಿ ಸರೋಜಾಗ್ ಶಾಕ್ ಆಯ್ತು. ಈ ಬಾರಿ ಅಮೋಘನ್ ವಾಯ್ಸ್ ಸ್ವಲ್ಪ ಜೋರಾಗೇ ಇತ್ತು. ಸೊ ಅವರು ಸೈಲೆಂಟಾಗಿ ನಿಂತ್ಕೊಂಡ್ರು. ಆದರೆ ಈಗ ಶ್ರೀಲೀಲಾ ಯಾವುದೇ ಎಕ್ಸ್ಪ್ರೆಷನ್ ಇಲ್ಲದೆ, ನೀನೀಗ ಏನು ಮಾಡಬೇಕು ಅನ್ಕೊಂಡಿದ್ಯಾ ಅಮೋಘ್, ನನ್ನ ಅಮ್ಮಂಗೆ ಹೊಡಿತ್ಯಾ ಅಂತ ಕೇಳಿದ್ಲು. ಶ್ರೀಲೀಲಾ ಮಾತು ಕೇಳಿ ಅಮೋಘಂಗೆ ತುಂಬ ಬೇಜಾರಾಯ್ತು. ಅವನು ಇಲ್ಲಿ ತನಕ ಅವಳ ಹತ್ರ ತುಂಬ ಸಲ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಟ್ರೈ ಮಾಡಿದ್ದ, ಬಟ್ ಅದಕ್ಕೆ ಸರೋಜ ಅವಕಾಶ ಕೊಟ್ಟಿರಲಿಲ್ಲ. ಈಗ ಶ್ರೀಲೀಲಾ ಅವನ ಮಾತನ್ನ ಕೇಳೋದಕ್ಕೂ ರೆಡಿ ಇರಲಿಲ್ಲ. ಇದರಿಂದ ಅಮೋಘ್ ನೋವಲ್ಲಿ, ಶ್ರೀ, ನಿನಗೂ ನಮ್ಮ ಮೇಲೆ ನಂಬಿಕೆ ಇಲ್ವಾ ಅಂತ ಕೇಳ್ದ. ಶ್ರೀಲೀಲಾ ಇದಕ್ಕೆ ತನ್ನ ಎಕ್ಸ್ಪ್ರೆಷನ್ನ ಸ್ವಲ್ಪನೂ ಚೇಂಜ್ ಮಾಡದೆ, ನನಗಿಲ್ಲಿ ಏನು ಕಾಣ್ತಾ ಇದೆಯೋ ನಾನು ಅಷ್ಟೇ ನಂಬ್ತೀನಿ ಅಂತ ಹೇಳಿದ್ಲು. ಈಗ ಅಮೋಘ್ ಸ್ಟನ್ ಆದ. ಅವನಿಗೆ ಸಿಚುವೇಶನ್ ತನ್ನ ಕೈಯಿಂದ ತಪ್ಪೋಗ್ತಾ ಇದೆ ಅಂತ ಅನ್ಸೋದಕ್ಕೆ ಸ್ಟಾರ್ಟ್ ಆಯ್ತು. ಇಲ್ಲಿ ತನಕ ಸರೋಜ ಏನೇ ಹೇಳಿದ್ರು ಅದಕ್ಕೆ ಶ್ರೀಲೀಲಾ ಅಮೋಘನ್ ಸೈಡನ್ನೇ ತಗೊಂಡು ಮಾತಾಡ್ತಾ ಇದ್ಲು. ಆದರೆ ಈ ಸಲ ಅವಳು ಇಷ್ಟು ಸಣ್ಣ ವಿಷಯಕ್ಕೆ ಅಮೋಘನ್ ಮೇಲೆ ಅನುಮಾನ ಪಡ್ತಾ ಇದ್ಲು. ಅಮೋಘ್ ನಿಂತ ಜಾಗದಿಂದ 2 ಸ್ಟೆಪ್ ಹಿಂದೆ ಸರಿದ. ಅವನು ಸ್ಲೋಲಿ ಕಣ್ಮುಚ್ಚಿ, ಪ್ಲೀಸ್ ಲೀವ್, ನೀವಿಬ್ಬರು ಮೊದಲು ಇಲ್ಲಿಂದ ಹೋಗಿ, ಇನ್ನು ಮುಂದೆ ಇದೇ ಥರ ಇಲ್ಲಿಗೆ ಬಂದು ನನ್ನ ಪೇರೆಂಟ್ಸಿಗೆ ಡಿಸ್ಟರ್ಬ್ ಮಾಡೋದಾದರೆ ಈ ಕಡೆ ಬರಲೇಬೇಡಿ ಅಂತ ಹೇಳ್ದ. ಇದಕ್ಕೆ ಇಷ್ಟೊತ್ತು ಸೈಲೆಂಟ್ ಆಗಿದ್ದ ಸರೋಜ, ಇದನ್ನ ನಮಗೆ ನೀನೇನು ಹೇಳ್ಕೊಡೋದು ಬೇಡ, ನನಗೂ ಇಲ್ಲಿಗೆ ಬರೋದಕ್ಕೆ ಇಷ್ಟ ಇರಲಿಲ್ಲ, ನಾನು ಜಸ್ಟ್ ಲೀಲಾ ಒತ್ತಾಯ ಮಾಡೋದಕ್ಕೆ ಬಂದಿದ್ದು ಅಂತ ಹೇಳಿದ್ರು. ಅದಕ್ಕೆ ಅಮೋಘ್ ಸಿಟ್ಟಲ್ಲಿ ಜೋರಾಗಿ ಗೆಟ್ ಔಟ್ ಅಂತ ಕಿರ್ಚ್ದ. ಅವನು ಹಾಕಿ ಕಿರ್ಚಿದ್ದೆ ಹೊರಗಡೆ ನಿಂತಿದ್ದ ಇಬ್ರು ಗಾರ್ಡ್ಸ್ ಒಳಗೆ ಬಂದು ಸರೋಜಾ ಮತ್ತೆ ಶ್ರೀಲೀಲನ ಅನುಮಾನದಿಂದ ನೋಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಸರೋಜಾ ಮುಖ ಮುರ್ಕೋತಾ, ಹಾ ಹೊರಟೆ ಹೊರಟೆ ಅಂತ ಹೇಳ್ತಾ ಶ್ರೀಲೀಲಾ ಕೈ ಹಿಡ್ಕೊಂಡು ಕರ್ಕೊಂಡು ಹೋದ್ರು. ಅವರಿಬ್ರು ಅಲ್ಲಿಂದ ಹೋದ್ಮೇಲೆ ಸುಮಾರು ಹೊತ್ತು ಆ ವಾರ್ಡ್ ಸೈಲೆಂಟ್ ಆಗಿತ್ತು. ನಂತರ ಚಿತ್ರ ನಿಧಾನವಾಗಿ, Mister Amogh, are you all right ಅಂತ ಕೇಳ್ತಾ, I am sorry mister Amogh, ಇದೆಲ್ಲ ನನ್ನಿಂದನೇ ಆಗಿದ್ದು, ನಾನಿಲ್ಲಿ ಇರದೇ ಇದ್ದಿದ್ರೆ ಇದ್ಯಾವುದೂ ಆಗ್ತಾನೇ ಇರಲಿಲ್ಲ ಅಂತ ಹೇಳಿದ್ರು. ಚಿತ್ರ ಅಮೋಘನ್ ವಿಷಯದಲ್ಲಿ ತುಂಬ ಗ್ರೇಟ್ಫುಲ್ ಆಗಿದ್ರು. ಯಾಕಂದ್ರೆ ಒಬ್ಬ ಆರ್ಡಿನರಿ ಸರ್ಜನ್ ಆಗಿದ್ದ ಚಿತ್ರನ ಅಮೋಘ್ ರಾತ್ರೋರಾತ್ರಿ ಹಾಸ್ಪಿಟಲ್ ಡೈರೆಕ್ಟರ್ ಆಗಿ ಮಾಡಿದ್ದ. ಅದೇ ಋಣ ತೀರ್ಸೋದಕ್ಕೆ ಈಗ ಚಿತ್ರ ಮುಂಬೈ ಬ್ರಾಂಚ್ ಬಿಟ್ಟು ಬೆಂಗಳೂರಿಗೆ ಬಂದಿದ್ರು. ಬಟ್ ಶ್ರೀಲೀಲಾ ಮತ್ತೆ ಸರೋಜಾ ಇಬ್ರು ಇಷ್ಟೇ ವಿಷಯನ ಕೇಳಿಸ್ಕೊಳ್ಳೋದಕ್ಕೆ ಟ್ರೈ ಮಾಡದೆ ಅಮೋಘನ್ ವಿರುದ್ಧ ಕೂಗಾಡ್ ಹೋಗಿದ್ರು.
ಈಗೇನಾದರೂ ಸರೋಜಾ ಹೇಳ್ದಾಗೆ ಅಮೋಘ್ ಮತ್ತೆ ಶ್ರೀಲೀಲಾ ಮಧ್ಯೆ ಡಿವೋರ್ಸ್ ಆದರೆ ಆ ಗಿಲ್ಟ್ ಯಾವತ್ತೂ ಚಿತ್ರಾಗೆ ಕಾಡೋದು ಕನ್ಫರ್ಮ್ ಆಗಿತ್ತು.
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ ಅರಸು.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.